ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಈ ದಿನ ನಮಗೆ ವೆರಿ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಮಗಳು ಇಷ್ಟು ದಿನ ಆಟ ಆಡಿಕೊಂಡು ನಮ್ಮೆಲ್ಲರ ಜೊತೆ ಓಡಾಡಿಕೊಂಡು ಖುಷಿ ಖುಷಿಯಿಂದ ಇದ್ಲು. ಇವತ್ತಿಂದ ಒಂದು ನ್ಯೂ ಜರ್ನಿ ಶುರು ಅಂತಲೇ ಹೇಳ್ಬೋದು. ಹೌದು, ಇವತ್ತಿಂದ ಅವಳಿಗೆ ಸ್ಕೂಲ್ ಅಡ್ಮಿಷನ್ ಮಾಡಿಸಿದ್ವಿ. ಇವತ್ತಿಂದ ಅವಳು ಸ್ಕೂಲ್ಗೆ ಹೋಗಬೇಕು. ನಮಗೆ ಒಂಥರ ಬೇಜಾರಾಗ್ತಿದೆ ಅವಳನ್ನ ಬಿಟ್ಟಿರೋದಕ್ಕೆ. ಅವಳು ನೋಡಿದಾಗೆಲ್ಲ ನನಗೆ ಒಂಥರ ಅಳು ಬರುತ್ತೆ. ಇಷ್ಟು ದಿನ ನನ್ನ ಜೊತೆ ಇದ್ಲಲ್ಲ, ಇವಾಗ ಸ್ಕೂಲ್ಗೆ ಹೋಗ್ಬೇಕಲ್ಲ ಅನಿಸುತ್ತೆ. ಆದರೆ ಇದು ಒಂದು ಅವಳಿಗೆ ನ್ಯೂ ಜರ್ನಿ, ಹೋಗಲೇಬೇಕು, ಕಲೀಲೇಬೇಕು. ಇನ್ನೂ ಎದ್ದಿಲ್ಲ ನಮ್ಮ ಕಾನಿಮ. ಸೊ ಅವಳನ್ನ ಏಳಿಸ್ಬಿಟ್ಟು ಸ್ಕೂಲಿಗೆ ರೆಡಿ ಮಾಡಿ. ಸೊ ಸ್ಕೂಲ್ ಮಾತ್ರ ತುಂಬ ಚೆನ್ನಾಗಿದೆ. ಅವಳು ಹೇಗೆ ಹೋಗ್ತಾಳೋ ಅಳ್ತಾಳೋ ನಮ್ಮನ್ನು ನೋಡಿ ಗೊತ್ತಿಲ್ಲ. 3 ಡೇಸು ನಾವೇ ಕರ್ಕೊಂಡೋಗಿ ಕರ್ಕೊಂಡು ಬರಬೇಕು. ಪೇರೆಂಟ್ಸ್ ಇಬ್ಬರು ಕೂಡ ಅವಳನ್ನು ಕರ್ಕೊಂಡು ಹೋಗ್ತಾಯಿದ್ದೀವಿ. ಅಲ್ಲೇ ಇದ್ದು ಕರ್ಕೊಂಡು ಬರ್ತೀವಿ. ಇವತ್ತ ಮತ್ತು ನಾಳೆ ನಾಡಿದ್ದು ಅಂದರೆ ಮಂಡೇ ಟ್ಯೂಸ್ಡೇ ವೆಡ್ನೆಸ್ಡೇ ಅವಳಿಗೆ 9:30 to 12:30 school ಇರೋದು. ಲಂಚ್ ಬಾಕ್ಸಿಗೇನು ಇಲ್ಲ, ಬರೀ ಸ್ನ್ಯಾಕ್ಸ್ ಮಾತ್ರ ಕೊಡ್ರಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಕೂಡ 3 ಡೇಸ್ ಅವಳ ಜೊತೆ ಹೋಗಿ ಬರ್ತೀವಿ. ಅವಳು ಹೊಂದ್ಕೋಬೇಕು. ಸಡನ್ನಾಗಿ ನಾವು ಬಿಟ್ಬಿಟ್ರೆ ಅವಳಿಗೆ ಒಂದು ಸ್ವಲ್ಪ ಭಯವಾಗುತ್ತೆ. ನಮ್ಮ ಪಪ್ಪ ನಮ್ಮ ಮಮ್ಮಿ ಇಬ್ಬರು ಬಂದಿಲ್ಲ ಅಂತ ಅವಳು ಕೂಡ ಹೆದರ್ಕೋತಾಳೆ. ಅದರಿಂದ ನಾವು ಕೂಡ 3 ಡೇಸು ಅವಳ ಜೊತೆ ಹೋಗಿ ಅಲ್ಲೇ ಸ್ಕೂಲ್ ಹತ್ರ ಇದ್ದು ಕರ್ಕೊಂಡು ಬರ್ತೀವಿ. ಅವಳು ಹೇಗೆ ರೆಡಿ ಆಗ್ತಾಳೆ, ಅವಳು ಸ್ಕೂಲ್ಗೆ ಹೋಗೋ ರಿಯಾಕ್ಷನ್ ಹೇಗಿರುತ್ತೆ ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ಈ ವಿಡಿಯೋ ನೋಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನನ್ನ ಮಗಳು ಎದ್ದಿದ್ದಾಳೆ, ಬರ್ತಾ ಇದ್ದಾಳೆ. ಏನಮ್ಮ? ಗುಡ್ ಮಾರ್ನಿಂಗಾ? ವೆರಿ ಗುಡ್ ಮಾರ್ನಿಂಗ್ ಕನಿಮಾ. ಆಯ್ತಾ ನಿದ್ದೆ? ಹಾಂ, ಗುಡ್ ಗರ್ಲ್. ಇವತ್ತು ಯಾವ ವಾರ? ಇವತ್ತು ಸೋಮವಾರ, ಜೂನ್ 2ನೇ ತಾರೀಕು. ಇವತ್ತು ಎಲ್ಲಿಗೆ ಹೋಗೋದು ನೀನು? ಎಲ್ಲಿಗೆ ಹೋಗ್ತೀಯ ಇವತ್ತು? ಎಲ್ಲಿಗೆ? ಸ್ಕೂಲಿಗೆ. ನೆನಪಿದೆಯಾ? ಹೋಗ್ತೀಯಾ ಸ್ಕೂಲ್ಗೆ? ಯಾವ ಸ್ಕೂಲು ನಿಂದು? ಯಾವ ಸ್ಕೂಲು? ಬೆಂಗಳೂರು ಸ್ಕೂಲು. ಬೆಂಗಳೂರು ಸ್ಕೂಲ್ ಅಲ್ಲ, ಹೆಸರೇನು ಸ್ಕೂಲ್ ಹೆಸರು?
ಇವತ್ತು ಹೋಗೋಣ ಸ್ಕೂಲ್ ಹತ್ರ. ಇವತ್ತು ಫಸ್ಟ್ ಡೇ ಸ್ಕೂಲ್ ಹೋಗ್ತೀಯಾ? ಖುಷಿನಾ?
ಇವಾಗ ಯೂನಿಫಾರ್ಮ್ ಹಾಕೊಂಡಿದ್ದು ಆಯಿತು. ಕಾನಿಮಾ ರೆಡಿ ಆದ್ಲು. ಒಂಥರ ಯೂನಿಫಾರ್ಮಲ್ಲಿ ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಆವಾಗ ಸ್ಕೂಲ್ದು ಯೂನಿಫಾರ್ಮ್ ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಕಾನಿಮಾ ಸ್ಕೂಲ್ದು ಯೂನಿಫಾರ್ಮ್ ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಗಣಪ ಒಳ್ಳೆ ಬುದ್ಧಿ ಕೊಡಪ್ಪ, ತುಮಂದ್ಯಮ್ಮ ಒಳ್ಳೆ ಬುದ್ಧಿ ಕೊಡು, ತುಮಂದ್ಯಮ್ಮ ಶಿವಪ್ಪ ಒಳ್ಳೆ ಬುದ್ಧಿ ಕೊಡ್ತೀವಪ್ಪ.
ಕೈ ಮುಗಿ.
ತುಮಂದ್ಯಮ್ಮ ತುಮಂದ್ಯಮ್ಮ ತುಮಂದ್ಯಮ್ಮ.
ಕಾನಿಮಾ ಪೂಜೆ ಮಾಡಿ ಟಿಫನ್ ತಿಂದು ಇವಾಗ ಹೊರಡೋದಕ್ಕೆ ಶೂ ಹಾಕಿಸ್ಕೋತಿದ್ದಾಳೆ. ನಾವು ಕೂಡ ಅವಳನ್ನು ಬಿಡೋದಕ್ಕೆ ರೆಡಿ ಆದ್ವಿ. ಅವರಪ್ಪ ಕೂಡ ಟಿಫನ್ ಮಾಡಿ ಅವಳಿಗೆ ಶೂ ಹಾಕ್ತಿದ್ದಾರೆ. ಅವರು ಕೂಡ ರೆಡಿ ಆದರು. ಅವಳನ್ನ ಒಬ್ಬಳೇ ಕಳ್ಸೋದು ಬೇಡ ಅಂತ ನಾವು ಕೂಡ ಅವಳನ್ನು ಸ್ಕೂಲ್ ಹತ್ರ ಬಿಡೋದಕ್ಕೆ ಹೋಗ್ತಾಯಿದ್ದೀವಿ ಇವತ್ತು. ಕಾನಿಮನ ಯೂನಿಫಾರ್ಮಲ್ಲಿ ನೋಡೋದಕ್ಕೆ ಒಂಥರ ಖುಷಿ ಆಯಿತು. ಕಾನಿಮಾ ರೆಡಿ ಆದ್ಲು. ಸೊ ಇವಾಗ ಹೇಗೆ ಹೋಗೋದು, ಬಸ್ಸಲ್ಲಿ ಹೋದರೆ ತುಂಬ ಲೇಟ್ ಆಗುತ್ತೆ ಅಂತ ಊಬರಲ್ಲಿ ಆಟೋ ಬುಕ್ ಮಾಡಿದ್ವಿ. ಸೊ ಆಟೋದಲ್ಲಿ ನಾನು, ಕಾನಿಮಾ, ಪಾಪು ಮತ್ತು ನಮ್ಮನೆಯವರು 4 ಜನ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಕಾನಿಮಾಗೆ ಫಸ್ಟ್ ಟೈಮ್ ಅನ್ನೋ ಫೀಲೇ ಇಲ್ಲ. ಮನೆಯಿಂದ ಬಿಡೋವರೆಗೂ ಆಟೋದಲ್ಲಿ ಕೂತಾಗಲೂ ಕೂಡ ಖುಷಿ ಖುಷಿಯಾಗೇ ಇದ್ದಾಳೆ. ನಾನು ಸ್ಕೂಲ್ಗೆ ಹೋಗ್ತೀನಿ, ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತ ತುಂಬ ಖುಷಿಯಾಗಿದ್ದಾಳೆ. ನಮಗೂ ಅವಳನ್ನು ನೋಡಿ ತುಂಬ ಖುಷಿ ಆಯಿತು. ಅಳ್ತಾಳೇನೋ ಅಂತ ಅಂದ್ಕೊಂಡಿದ್ವಿ, ಸೊ ಅಳ್ತಿಲ್ಲ. ಇವಾಗ ಸ್ಕೂಲ್ ಹತ್ರ ಹೋದಾಗ ಹೇಗಿರ್ತಾಳೆ ಅಂತ ನೋಡೋಣ. ಸ್ಕೂಲ್ ಬಂತು. ಇದೇ ಅವಳ school, SVVN college. College and school ಎರಡೂ ಕೂಡ ಇದೆ. ಗೇಟಿಂದ ಒಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ಕೂಲು. ಮಕ್ಕಳಿಗೆ ಒಂಥರ ಕಿರಿಕಿರಿ ಮಾಡೋದು, ಸೌಂಡು ಈ ಥರ ಯಾವುದೇ ತೊಂದರೆ ಇಲ್ಲ. ಕಲಿಯೋದಕ್ಕೆ ತುಂಬ ಚೆನ್ನಾಗಿದೆ ಈ ಸ್ಕೂಲು, ಪ್ರಶಾಂತವಾಗಿದೆ. ಕಾನಿಮಾ ತುಂಬ ಖುಷಿಪಟ್ಟು ನಡ್ಕೊಂಡು ಹೋಗ್ತಾ ಇದ್ದಾಳೆ ಕೈ ಹಿಡ್ಕೊಂಡು. ನನಗೂ ಒಂಥರ ಖುಷಿ ಆಯಿತು. ಫಸ್ಟ್ ಟೈಮ್ ಆದರೂ ಈ ಥರ ಖುಷಿ ಖುಷಿಯಾಗಿ ಒಳಗಡೆ ಬರ್ತಿದ್ದಾಳೆ ಅಂತ ನನಗೂ ಕೂಡ ಖುಷಿ ಆಯಿತು. ಸೊ ಸ್ಟಾರ್ಟಿಂಗ್ ಹೋಗ್ದಲೇ ಸ್ಟಾರ್ಟಿಂಗೇ ಸ್ವಾಮಿ ವಿವೇಕಾನಂದ ಸ್ಟ್ಯಾಚ್ಯೂ ಇದೆ. ಒಂಥರ ಅದರೊಳಗೆ ಕಾಲಿಟ್ಟಾಗ ಒಂಥರ ದೇವಸ್ಥಾನ ಕಾಲಿಟ್ಟಂಗಾಯಿತು. ಆ ಥರ ಪ್ರಶಾಂತವಾಗೈತೆ, ಸೈಲೆಂಟಾಗಿದೆ ತುಂಬ. ನನಗೂ ಕೂಡ ಈ ಥರ ಸ್ಕೂಲಲ್ಲಿ ಮಕ್ಕಳು ಕಲಿತ್ರೆ ಒಳ್ಳೆ ಎಜುಕೇಷನ್ ಸಿಗುತ್ತೆ ಅಂತ ಅಲ್ಲಿ ಹೋದಾಗಲೂ ಕೂಡ ನನಗೆ ಫೀಲ್ ಆಯಿತು. ಸೊ ಅಷ್ಟೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ಕೂಲು. ಈಗ ಸ್ಟಾರ್ಟಿಂಗ್ ಹೋಗೋ ಮಕ್ಕಳೆಲ್ಲ ಮಿಸ್ ಆಗಿಬಿಡ್ತಾರೆ, ಯಾವ ಸೆಕ್ಷನ್ಗೆ ಹೋಗ್ಬೇಕಂತ ಗೊತ್ತಾಗಲ್ಲ ಅಂತ LKG ABC, UKG ABC ಅಂತ ಮಾಡಿದರು. ಸೊ ನನ್ನ ಮಗಳದು LKG C section. So ಅವಳು ಕೂಡ ಸಿ ಸೆಕ್ಷನ್ ಕ್ಯೂ ಅಲ್ಲಿ ನಿಲ್ಸೋದಕ್ಕೆ ಮುಂದೆ ಹೋದ್ವಿ. ಮುಂದೆ ಹೋದಾಗ ಇತ್ತಪ್ಪ ನಮಗೆ, ಅವಳು ನೋಡಿ ಏನು ನಮ್ಮ ನೋಡಿ ಅಳೋದಿಕ್ಕೆ ಶುರು ಮಾಡಿದ್ರು. ಅವಳ ಮೇಡಮ್ ಕೂಡ ಕೈ ಹಿಡ್ಕೊಂಡ್ರು ಅವಳು ಅಳೋ ನಿಲ್ಲಿಸ್ತಿಲ್ಲ. ಏನೋ ಒಂಥರ ಫೀಲ್ ಅವಳಿಗೆ, ನಮ್ಮ ಅಪ್ಪ ಅಮ್ಮನ ಬಿಟ್ಟು ಹೋಗ್ಬಿಡ್ತೀರ ನನ್ನ, ನಮ್ಮ ಅಪ್ಪ ಅಮ್ಮ ಇರಲ್ಲ ಜೊತೇಲಿ, ನಾನು ಒಳಗಡೆ ಹೋಗ್ಬಿಡ್ತೀನಿ ಅಂತ ಅವರು ನೋಡಿ ಹುಡುಗ್ರನ್ನ ಅಷ್ಟು ಜನ ನೋಡಿ ಅಳೋದಿಕ್ಕೆ ಶುರು ಮಾಡಿದ್ಲು. ನಾವು ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ಅವಳು ಅಳು ನಿಲ್ಲಿಸ್ತಿರ್ಲಿಲ್ಲ. ಅವ್ರ ಮೇಡಮ್ ಕೂಡ ಎಷ್ಟೋ ಸಮಾಧಾನ ಮಾಡಿ ಅವಳನ್ನ ಕರ್ಕೊಳ್ಳೋಕೆ ಹೋದ್ರು ಹೋಗ್ತಿರ್ಲಿಲ್ಲ, ನಮ್ಮ ಜೊತೆನೇ ಇದ್ಲು. ಅವರಪ್ಪ ಕೂಡ ಸಮಾಧಾನ ಮಾಡಿ ಆ ಲೈನಲ್ಲಿ ಕೂರ್ಸೋಕ್ಕೋದ್ರು ಕೂರಲಿಲ್ಲ. ಎಲ್ಲ ಹುಡುಗರು ಖುಷಿ ಖುಷಿಯಾಗಿ ಕೂತಿದ್ರು, ಅವಳು ಮಾತ್ರ ಏನು ಮಾಡಿದ್ರು ಕೂರಲಿಲ್ಲ. ನನ್ನ ಎತ್ಕೊ ಮಮ್ಮಿ ಎತ್ಕೊ ಮಮ್ಮಿ ಅಂತ ಒಳಗಡೆ ಹೋಗೋ ತನಕನ ಅವಳನ್ನ ಎತ್ಕೊಂಡಿದ್ದೇ ಆಯಿತು. ಎಷ್ಟು ಸಮಾಧಾನ ಮಾಡಿದ್ರು ಕೂಡ ಸಮಾಧಾನ ಆಗ್ತಿರ್ಲಿಲ್ಲ. ಅಲ್ಲಿ ಕೂರ್ಸಿದ ತಕ್ಷಣ ಕಣ್ಣಲ್ಲಿ ಕಣ್ಣೀರಂತೂ ಗೊಳೋ ಅಂತ ಅಳೋಳು, ಆ ಥರ ಮಾಡೋಳು. ಸೊ ಇದು ಎಂಟ್ರೆನ್ಸು ಒಳಗಡೆ ಹೋಗೋದಿಕ್ಕೆ.
ಬಾಯ್ ಸುಮ್ಮನೆ ನಿಂತ್ಕೋ. ಸ್ಮೈಲ್. ಹಾಯ್ ಹಾಯ್. ಹಾಂ, ಬಾ.
Ma'am, afternoon at what time? 12:30, sir. 12:30. Sir, ನೀವು ಸೈಡ್ ಬರ್ರಿ ಸರ್, ಪೇರೆಂಟ್ಸ್ ಎಲ್ಲ ಇಲ್ಲ. ಅಲ್ಲ, ಅದಕ್ಕೆ ಅಡ್ಡ ಆಗ್ತಿದೆ ಇಲ್ಲಿ ಅಂತ ಅದನ್ನೇ ಹೇಳ್ತಿರೋದು ನಾವು. Sir, parents sir, please parents don't
ಅವಳ ಹತ್ರ ಕೂಡ ಬಿಡಲಿಲ್ಲ. ಅವಳು ಕ್ಲಾಸ್ ಟೀಚರು ಕರ್ಕೊಂಡೋದ್ರು ಒಳಗಡೆ. ಅವಳು ಒಳಗಡೆ ಹೋಗಿ ಕೂತ್ಮೇಲೆ ನಮಗೆ ನಮ್ಮ ಮನಸ್ಸಿಗೆ ತುಂಬ ಬೇಜಾರಾಯಿತು, ಅಳ್ತಾ ಹೋಗ್ಬಿಟ್ಲಲ್ಲ ಅಂತ. ನಾವು ಬಿಟ್ಬಿಟ್ಟು ಆಮೇಲೆ ಬರೋಣ 12:30ಗೆ ಅಂತ ಅಂದ್ಕೊಂಡಿದ್ವಿ. ಅವಳು ಅಳೋದು ನೋಡಿಬಿಟ್ಟು ನಾವು ಕೂಡ 12:30ವರೆಗೆ ಹೊರಗಡೆ ಅವಳು ಬರೋ ತನಕ ಸ್ಕೂಲಲ್ಲೇ ಕಾಯ್ತಾ ಕೂತಿದ್ವಿ. ಅಲ್ಲಿ ಹೊರಗಡೆ ಹಾಕಿರೋ ಶೀಲ್ಡ್ಸು ಮತ್ತು ಡೆಕೋರೇಷನ್ ಮಾಡಿರೋದು ಇದನ್ನೆಲ್ಲ ನೋಡ್ತಾ ಟೈಮ್ ಪಾಸ್ ಅಲ್ಲೇ ಮಾಡಿದ್ವಿ ಹೊರಗಡೆ. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ಸ್ಕೂಲ್ ಕೂಡ ನಮಗೂ. ನನ್ನ ಮಗಳು ಇಲ್ಲಿ ಓದಿದ್ರೆ ಒಂದು ಒಳ್ಳೆ ಬ್ರೈಟ್ ಫ್ಯೂಚರ್ ಕಾಣ್ತಾಳೆ ಅಂತ ನಮಗೆ ಅಲ್ಲಿ ಹೋದಾಗ ಅನ್ನಿಸ್ತು. ತುಂಬ ಚೆನ್ನಾಗಿದೆ ಸ್ಕೂಲು ಕೂಡ, ನನಗೆ ತುಂಬ ಇಷ್ಟ ಆಯಿತು. ಫಸ್ಟು ಸ್ಟಾರ್ಟಿಂಗು ಯಾವ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಕನ್ಫ್ಯೂಸಲ್ಲಿದ್ದು, ಈ ಸ್ಕೂಲ್ ಹೇಳಿದಾಗ ಸ್ವಲ್ಪ ನಮಗೂ ತುಂಬ ಜನ ಕೇಳಿದ್ವಿ, ಒಳ್ಳೆ ಸ್ಕೂಲು ತುಂಬ ಚೆನ್ನಾಗಿದೆ, ಇಂಪ್ರೂವ್ ಆಗ್ತಾರೆ ಮಕ್ಕಳು ಅಂತ ಹೇಳಿದ್ರು. ನಾವು ಕೂಡ ಅಡ್ಮಿಷನ್ ಮಾಡಿಸ್ತು. ಇವಾಗ ಹೋಗ್ತಿದ್ದಾಳೆ, ತುಂಬ ಖುಷಿ ಆಗುತ್ತೆ ನಮಗೂ ಕೂಡ ಈ ಸ್ಕೂಲ್ ನೋಡಿದ್ಮೇಲೆ ಒಳ್ಳೆ ಸ್ಕೂಲ್ಗೆ ಸೇರಿಸಿದ್ವಿ ಅಂತ ಇವಾಗ ಅನ್ನಿಸ್ತಾ ಇದೆ. ನೋಡಿ ಲಾಸ್ಟಲ್ಲಿ ಎಷ್ಟು ಖುಷಿ ಖುಷಿಯಾಗಿದ್ದಾಳೆ ಮನೆ ಕರ್ಕೊಂಡು ಹೋಗುವಾಗ ನಮ್ಮ ಕಾನಿಮಾ.
ಸೈಡ್ಗೆ ಇಟ್ಕೋ, ಸೈಡಿಗೆ. ಹಾಂ, ಕನಿಮಾ, ಕನಿಮಾ ಸ್ಕೂಲ್ಗೆ ಹೋಗಿದ್ದಾ? ಹೇಗಿತ್ತು? ಚೆನ್ನಾಗಿತ್ತಾ? ಅಳ್ಳಿಲ್ವಾ ನೀನು? ಡೈಲಿ ಬರ್ತೀಯಾ? ಡೈಲಿ ಬರ್ತೀಯಾ? ದಿನಾಲು ದಿನ ಬರ್ತೀಯಾ? Okay, good girl.
ಅಪ್ಪ ನೋಡಿ ಕೊಟ್ಟು ಬರ್ತಾರೆ.
ಹೆಸರು ಬರ್ದಿದ್ದಾರಾ? ಏನಂತ ಬರ್ದಿದ್ದಾರೆ?
ಕಾಣಿತ.
ಹಾಂ, ಗುಡ್. ಬಾ.
ಏನ್ ತಿಂಡಿ?